Hi friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಿದ್ದೀರಾ ಭುವಿ ಕನ್ನಡ ವ್ಲಾಗ್ಸ್. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂದರೆ ಅವರೇ ನಮ್ಮ ಶ್ರೀ ಗುರು ರಾಘವೇಂದ್ರ ಗುರುಗಳು. ಸರ್ವಶ್ರೇಷ್ಠ ಗುರುಗಳಲ್ಲಿ ಇವರು ಒಬ್ಬರು ಕೂಡ. ಇವರು ಮಂತ್ರಾಲಯದಲ್ಲಿ ಜೀವಂತವಾಗಿ ಬೃಂದಾವನ ಪ್ರವೇಶ ಮಾಡಿ ಎಷ್ಟೋ ವರ್ಷಗಳು ಕಳೆದರೂ ಕೂಡ ಇವತ್ತಿಗೂ ಅವರ ಪವಾಡಗಳನ್ನು ನೋಡಬಹುದು. ಇವರ ಭಕ್ತರು ದೇಶ ವಿದೇಶಗಳಲ್ಲಿ ಕೂಡ ಇದ್ದಾರೆ. ಇನ್ನು ಗುರುರಾಯರ ಆರಾಧ್ಯ ದೈವ ಶ್ರೀರಾಮ. ಶ್ರೀರಾಮ ಅಂದರೆ ವಿಷ್ಣು. ಇವತ್ತಿನ ವಿಷಯ ರಾಘವೇಂದ್ರ ಗುರುಗಳಿಗೆ ಸಂಬಂಧಪಟ್ಟಿರೋದಾಗಿರುತ್ತದೆ. ಇನ್ನು ಗುರುರಾಯರು ನೆನೆಯಲು ಹಲವು ಮಂತ್ರಗಳಿವೆ. ಅದರಲ್ಲಿ ಗಾಯತ್ರಿ ಮಂತ್ರ ಕೂಡ ಒಂದು. ಈ ಗಾಯತ್ರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ನಂಬಿಕೆಯಿಂದ ಪಾರಾಯಣ ಮಾಡಿದರೆ ಖಂಡಿತವಾಗಿಯೂ ಎಷ್ಟೇ ಕಷ್ಟವಿದ್ದರೂ ಮಂಜಿನಂತೆ ಕರಗಿ ಹೋಗು ಹೋಗುವಂತೆ ಮಾಡುತ್ತಾರೆ ನಮ್ಮ ರಾಯರು. ಮತ್ತು ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಇದನ್ನು ದಿನಕ್ಕೆ ಒಂದು ಬಾರಿ, ಮೂರು ಬಾರಿ, ಒಂಬತ್ತು ಬಾರಿ, ಐದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಪಠನೆ ಮಾಡಬಹುದು. ಇದನ್ನು ಪ್ರಾರಂಭ ಮಾಡಲು ಶುಭ ದಿನ ಎಂದರೆ ಗುರುವಾರ ಮತ್ತು ಶುಕ್ಲ ಪಕ್ಷ ಪುಷ್ಯ ನಕ್ಷತ್ರ ದಿನದಂದು ಶುರು ಮಾಡಬಹುದು. ದಿನಕ್ಕೆ ಸಾವಿರದ ಎಂಟು ಬಾರಿ ನಲವತ್ತೆಂಟು ದಿನಗಳು ಈ ಗಾಯತ್ರಿ ಮಂತ್ರವನ್ನು ನಂಬಿಕೆಯಿಂದ ಪಠನೆ ಮಾಡುವುದಾದರೆ ಕಲಿಯುಗದ ಕಾಮಧೇನು ಶ್ರೀ ಗುರುರಾಯರು ಕನಸಿನಲ್ಲಿ ಬಂದು ಅನುಗ್ರಹಿಸುತ್ತಾರೆ. ಇದು ಸತ್ಯ. ಒಂದು ಸಲ ಅವರ ಕನಸಿನಲ್ಲಿ ಬಂದರೆ ಸಾಕು, ನಿಮ್ಮ ಕಷ್ಟಗಳು ಎಷ್ಟೇ ಇದ್ದರೂ ಮಂಜಿನಂತೆ ಕರಗುವ ಹಾಗೆ ಕರಗುತ್ತದೆ. ಈ ಗಾಯತ್ರಿ ಮಂತ್ರ ಯಾವುದೆಂದರೆ ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಗಾಯತ್ರಿ ಮಂತ್ರದ ವಿವರ ಈ ಗಾಯತ್ರಿ ಮಂತ್ರದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ರಿಲೇಷನ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.